ಸರ್ ನಮಸ್ಕಾರ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ದೇವಸ್ಥಾನ ಕ್ಷೇತ್ರದಲ್ಲಿರೋ ಕುಮಾರ ಪರ್ವತ ಅನ್ನೋ ಸ್ಥಳಕ್ಕೆ ನಾವು ಈಗ ಚಾರಣೆ ಮಾಡ್ತಾ ಇದ್ದೀವಿ. ಈ ನಮ್ಮ ಈ ಬೆಂಗಳೂರಿನ ಸ್ನೇಹಿತರೆಲ್ಲ ಜೊತೆಗೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ
ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಮಂಡಳಿಗೆ ಶ್ರೀ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಮಂಡಳಿಗೆ ಶ್ರೀ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಮಂಡಳಿಗೆ.
ಜೈ.
ಶಂಕರಣ್ಣ ಅವರು ನಮ್ಮನ್ನ ಕರ್ಕೊ ಬಂದಿದ್ದಕ್ಕೆ ಅವ್ರು ಕೂಡ ತುಂಬಾ ಧನ್ಯವಾದ.
ಶಂಕರಣ್ಣ ಅವ್ರಿಗೆ ಧನ್ಯವಾದ. ಶಂಕರಣ್ಣ ಅವ್ರ ತಂಡ ದಿಲೀಪ್ ಅವ್ರಿಗೂ ಧನ್ಯವಾದಗಳು. ಎಲ್ರಿಗೂ ಶ್ರೀ ಘಾಟಿ ಸುಬ್ರಹ್ಮಣ್ಯ ಮಂಡಳಿ ಕಿ ಜೈ.
ತುಂಬಾ ಧನ್ಯವಾದಗಳು. ಕರ್ಕೊಂಡ್ ಬಂದಿದ್ದೀರಾ. ಆ ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲಾರನ್ನೂ ಚೆನ್ನಾಗಿಟ್ಟಿರ್ಲಿ. ಓಂ ನಮಃ ಶಿವಾಯ.
ಓಂ ನಮೋ ವೆಂಕಟೇಶಾಯ.
ಇದು ಅನುಭವ ಹೇಳ್ತೀರಿ.
ಓಂ ನಮಃ ಶಿವಾಯ.
ಏರ್ಟೆಲ್ ಬರ್ತಿಲ್ಲ ನೆಟ್ವರ್ಕು, ಜಿಯೋ ಬರ್ತದೆ. ಜಿಯೋ ಬರ್ತಾ ಐತೆ. ಬರ್ತೀರಾ ಇಲ್ಲಿಗೆ ನೀವು?
ಮುರುಗನಿಕೆ ಅರೋಹರ ಶೇಷ ಪರ್ವತ. ಓಂ ನಮಃ ಶಿವಾಯ. ಬನ್ನಿ, ಅದೇ ಶೇಷ ಪರ್ವತ.
ಹಂಗೆ ನಂದು ವೀಡಿಯೋ ಎತ್ತಿರು.
ಬಾ ಬಾ ಬಾ, ಮುಂದಕ್ಕೆ ಅಣ್ಣವ್ರು ಬರ್ತಾರೆ, ಜಾಗ ಬಿಡು.
ಇಂದಾ.
ಮುಂದಕ್ಕೆ ಹೋಗ ಹಂಗೆ.
ಶೇಷ ಎಲ್ಲ ಕಾಣಿಸ್ಲಿ.
ಓ ಫುಲ್ ವೇಷ ಆಗ್ಬಿಟ್ಟಿದ್ಯಾ ನೀನು. ಅಣ್ಣ ಬೇಜಾರ್ ಹೊಡ್ಕೊಬಿಡಿ.
ಸಾಕು ಬಾ, ಎತ್ತಿದ್ದೀನಿ ಅದು.
ಪ್ರಿಂಟ್ ಮಾಡಂಗೆ ಪ್ರಿಂಟ್ ವಿಡಿಯೋ ಮಾಡು.
ಮಾಡ್ತಾ ಇದೀನಿ ಪ್ರಿಂಟ್ ವಿಡಿಯೋನೇ. ನಿಂದು ಮಾಡಿದ್ದೀನಿ. ಹಂಗೆ ನಂದು ಮಾಡು, ಹಂಗೆ ಹಂಗೆ ಕಂಟಿನ್ಯೂ ಮಾಡು. ಇಲ್ಲ ಪರ್ವತ, ಕುಮಾರ ಪರ್ವತ.
ಏನು ಮಾಡ್ತೀಯ ಗೊತ್ತಾ? ಅಲ್ಲಿ ವಿಡಿಯೋ ಮಾಡುವ, ವಿಡಿಯೋ ಮಾಡ್ಕೊಂಡು ಹಂಗೆ ಬಾ. ಎರಡು ಅವರ್ ಆಗಲಿ.
ಬನ್ನಿ.
ಶೇಷ ಪರ್ವತ, ಕುಮಾರ ಪರ್ವತದ್ದು ಒಂದು ಎಪ್ಪತ್ತೈದು ಭಾಗ ಆಗೈತೆ, ಇನ್ನೊಂದು ಇಪ್ಪತ್ತೈದು ಭಾಗ ಮುಗಿಯುತ್ತೆ. ಓಂ ನಮಃ ಶಿವಾಯ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಮಂಡಳಿ ಕಿ ಜೈ.
ಹತ್ತದ್ ಹತ್ತದು ಬಸ್ ಅಂತ ಮಾಡ್ತೀಯ?
ಈ ಜಾಗಕ್ಕೆಲ್ಲ ಬರಬೇಕು ಅಂದ್ರೆ
ನನ್ನೊಂದು ವೀಡಿಯೋ ಆಯಿತು. ಹಂಗೆ ಆಯ್ತು, ಹಂಗೆ ಆಯ್ತು. ಆ ಕಡೆ ಹೋಗಿ ಹಿಂದಕ್ಕಿನ್ನ.
ಎಲ್ಲಿ ಎಲ್ಲಿ ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ.
ಹಿಂದಕ್ಕೆ ಹೋಗು, ಹಿಂದಕ್ಕೆ. ಇಲ್ಲ ಐತಲ್ಲ ಅಲ್ಲಿ.
ಗೊತ್ತಿಲ್ಲ ಶಿವನೇ ಭಕ್ತಿಯ. ಬಾ, ನನ್ನೊಂದು ಫೋಟೋ ಹೊಡಿ, ಸಕ್ಕತ್ತಾಗೈತೆ ಇಲ್ಲಿ, ಅಲ್ಲೇ ನಿಂತ್ಕೊಂತೀನಿ.
ಫೋಟೋ ಹೊಡೆದ ನಂದು.
ಹ್ಞೂ ಹೊಡೆದಿದ್ದೀನಿ, ವಿಡಿಯೋ ಕ್ಯಾನ್ಸಲ್.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ನಂದೊಂದು ಫೋಟೋ ತೆಗಿ.
ಫೋಟೋ ಫೋಟೋಗ್ರಾಫರ್ ಅಲ್ಲಿದ್ದಾರೆ, ಹೇಳ್ತೀನಿ.
ಫೋಟೋ ಹೊಡಿ, ಫೋಟೋ ಹೊಡಿ ಸಾಕು,
ಹೋಗಿ ಅವ್ನು ಕೂಗಿ ವಿಷಲ್ ಹಾಕಿ.
ಕ್ಯಾಮ್ರಾಮನ್ ರಾಜೇಶ್ ಅವರೇ, ಒಂದು ಫೋಟೋ ಇಡೀನಿ.
ವಿಡಿಯೋ ತೆಗೆದುಬಿಡಿ. ವಿಡಿಯೋ ವಿಡಿಯೋ ಸಾಕು, ಫೋಟೋ ಹೊಡಿ ಸಾಕು.
ಬರ್ತೀನಿ ಬಾ.
ಬನ್ನಿ, ಫೋಟೋ ಹೊಡಿ ಅಮ್ಮ, ಸಾಕು. ವಿಡಿಯೋ ಮಾಮೂಲಿ ಫೋಟೋ ಹೊಡಿ, ವಿಡಿಯೋ ಬದಲು ಫೋಟೋ ಕ್ಲಿಯರಿಟಿ ಬರಲ್ಲ.
ಹೊಡೆದಿದ್ದೀನಿ, ಫೋಟೋ ಹೊಡೆದಿದ್ದೀನಿ.
ವಿಡಿಯೋ ಮಾಡ್ತಾ ಮಾಡ್ತಾ ಹೊಡೆದ್ರೆ ಕ್ಲಿಯರಿಟಿ ಬರಲ್ಲ, ಬರೀ ಫೋಟೋ.
ಇಲ್ಲಮ್ಮ, ಯಾರು ಟಪ್ಪಿಯವರಿಲ್ಲ, ಬಾರಮ್ಮ.
ಅವರೇ ಅವರು
ಅವನಿಗೆ ಫೋಟೋ ಕೊಡ್ಸ್ಕೊಳಕ್ ಬರ್ತಾವನೆ.
ಯಾರು ಹೇಳಿದ್ರೆ ತೆಗಿತಾರೆ ಒಂದೇ ಒಂದ್ ನಿಮಿಷ.
ನಡಿ, ಅವ್ರು ಅವ್ರು ಬರ್ಬೇಕಲ್ವಾ?
ಯಾರು?
ಬರ್ತೀನಿ ಬರ್ತೀನಿ, ಆಗೈತೆ.
ನೀನ್ ನಡಿ, ಅವ್ರಿಗೆ ಹೇಳು. ಬರ್ತೀನಿ
ಧನರಾಜ್, ಒಂದ್ ಫೋಟೋ ಸೇಮ್ ಅದೇ ತರ.
ಅವ್ರಲ್ಲಿ ಒಡ್ಸ್ಕೊತಾರ ಅವ್ರು. ನೀನ್ ಬನ್ನಿ ಬನ್ನಿ ಅಂದ್ರೆ ಬರ್ಬೇಕಲ್ಲ.
ಓಕೆನಾ?
ಬಾ ಬಾ.
ಶೇಷ ಪರ್ವತ ಆಯ್ತು, ಇವಾಗ ಕುಮಾರ ಪರ್ವತಕ್ಕೆ ನೀರೆಲ್ಲ ಬಂದಿದೆ. ಜನ ಕಿದ್ದಾಕ್ತಾರೆ ಅಂತೇಳಿ ಯಾರೋ ಫಾರೆಸ್ಟ್ ಅವ್ರು ಹಾಕಿದಾರೋ ಇಲ್ಲ ಅಂದ್ರೆ ಇಲ್ಲಿರೋ ಯಾತ್ರೆಯವ್ರು ಹಾಕಿದಾರೋ ಗೊತ್ತಿಲ್ಲ. ಇದು ಹಾಕಿರೋದ್ರಿಂದ ತುಂಬಾ ಒಳ್ಳೇದು. ಏನಾದ್ರು ಹಾಕಿಲ್ಲ ಅಂದ್ರೆ ವಂಡ್ರಲ್ಲ ಸೀದಾ ಸರ್ರಂತ ಹೋಗ್ಬಿಡ್ತೀವಿ. ನಮಸ್ತೆ.
ಇಲ್ಲಮ್ಮ, ಸುಮ್ಮನೆ ಹಂಗೆ ಮಾಡ್ತಾ ಇದ್ದೀನಿ ನಾನು. ಯಾರು ನೀವೇನು ಲಾಗರ್ ಆದರೆ ನಂದೊಂದು ಮಾಡಿ. ಏನಂದರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಅಷ್ಟೇ, ಬಟ್ ಯಾರೂ ಫಾಲೋವರು ಇಲ್ಲ ನಮ್ಗೆ, ಯಾರೂ ಇಲ್ಲ ಆ ಥರ, ಆ ಥರ ಯಾರೂ ಇಲ್ಲ. ನಮಸ್ಕಾರ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ.
ಅಲ್ಲಿ ಬರ್ತಾವ್ರೆ, ಬಾ ಈ ಕಡೆ.
ಹ್ಞೂ, ಅಕ್ಕವರು ನಮಗೆ ತಗೊಂಡು. ಹ್ಞೂ, ಬನ್ನಿ ಬನ್ನಿ, ನಿಧಾನಕ್ಕೆ ಬನ್ನಿ.
ಹ್ಞೂ, ಆಯ್ತು ಬಂದ್ಬಿಡು.
ಆ ದಾರ ಹಿಡ್ ಬಿಡಬೇಡಿ, ದಾರ ಬಿಡಬೇಡಿ.
ದಾರ ಇಟ್ಕೋ, ದಾರ ಇಟ್ಕೊಳ್ಳಿ. ಹ್ಞೂ.
ಜಾರತ್ತೆ.
ಇದು ಕ್ಯಾರಿ ಬ್ಯಾಗ್ ವಾಪಸ್ ಕೊಡಿ ನಮಗೆ. ನಮಗೆ ನಮಗೆ.
ಪರವಾಗಿಲ್ಲ, ಕೈ ಯಾಕೆ? ಅಯ್ಯೋ.
ಶ್ರೀ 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 ರಾಜರಾಜೇಶ್ವರಿ ತಾಯಿಗೆ.
ಜೈ ಭುವನೇಶ್ವರಿ.
ಜೈ ಕರ್ನಾಟಕ.